Hi guys, welcome to Sanidhya cooks creation. ಇವತ್ತು ನಾನು ಬೆಳ್ಳುಳ್ಳಿ ಕಬಾಬ್ Chandru ಅವ್ರು ಹೇಳ್ಕೊಟ್ಟಿರುವಂತಹ ಮೊಟ್ಟೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದಕ್ಕೆ ಮುಂಚೆ ನಾನು ಮನೇಲಿ ಒಂದು ಸತಿ ಟ್ರೈ ಮಾಡಿದ್ದೆ. ಇದು ವಿಡಿಯೋಗೋಸ್ಕರ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇರೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಅದಕ್ಕೆ ಮೊಟ್ಟೆ ಬಿರಿಯಾನಿ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಟೊಮೆಟೊ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಧನಿಯಾ ಪೌಡರು, ಅರಿಶಿನ, ಚಿಲ್ಲಿ ಪೌಡರು, ಬಾತ್ ಸಾಮಾನೆಲ್ಲ ತೊಗೊಂಡಿದ್ದೀನಿ. ಆರು ಮೊಟ್ಟೆ ತಗೊಂಡಿದ್ದೀನಿ. ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಐದು ಮೊಟ್ಟೆ ಬೇಯಿಸಿ ಮಡಿಕೊಂಡಿದ್ದೀನಿ. ಪಾತ್ರೆ ಕಾದಿದೆ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವರು ಮೊಟ್ಟೆ ಹುರ್ಕೊಂಡಿಲ್ಲ Chandru ಅವರು. ನಾನು ಮಸಾಲೆ ಎಲ್ಲ ಹಾಕ್ಕೊಂಡು ಮೊಟ್ಟೆ ಹುರ್ಕೊಳ್ತೀನಿ, ಸ್ವಲ್ಪ ಚೇಂಜಸ್ ಇರಲಿ ಅಂತ. ಎಣ್ಣೆ ಕಾದಿದೆ, ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಳ್ತೀನಿ. ಒಂಚೂರು ಉಪ್ಪು ಹಾಕ್ಕೊಳ್ತೀನಿ. ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ ಈಗ. ಇದು ಇನ್ನೊಂದು ಮೊಟ್ಟೆನ Chandru ಅವ್ರು ಹೇಳಿರೋ ಥರನೇ ಮಸಾಲೆ ಎಲ್ಲ ಹುರಿದಾದ್ಮೇಲೆ ಹಾಕ್ತೀನಿ. ಅದು ಒಡೆಯುತ್ತೀನಿ ಮೊಟ್ಟೆನ ಅದಕ್ಕೆ. ನೋಡಿ ಆಗಿದೆ. ಇವಾಗ ತೊಗೊಳ್ತೀನಿ ಒಂದು ಪ್ಲೇಟ್ಗೆ ನಾನು. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾತ್ ಸಾಮಾನು ಏನು ತೊಗೊಂಡಿದ್ದೀನಿ ಹಾಕ್ಕೊಳ್ತೀನಿ ಅದಕ್ಕೆ. ಒಂದು ಮೂರು ಎಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಿದೆ, ಇವಾಗ ಈರುಳ್ಳಿ ಹಾಕ್ಕೊಳ್ತೀನಿ. ನಾನು ಇದಕ್ಕೆ ಮುಂಚೆ ಬೇರೆ ಥರ ಎಲ್ಲ ಟ್ರೈ ಮಾಡಿದ್ದೀನಿ, ಬಟ್ ಇವ್ರದ್ದು ಮೊಟ್ಟೆ ಬಿರಿಯಾನಿ ಚೆನ್ನಾಗಿತ್ತು ಇವ್ರು ಮಾಡಿ ಇವ್ರು ಹೇಳಿರೋ ಥರ ಮಾಡಿದಾಗ.
ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ಈಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಹಾಗೆ ಚೆನ್ನಾಗಿ ಹುರ್ಕೊಳ್ತೀನಿ ಎಣ್ಣೆಲೇ. ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಮೂರು ಟೊಮೆಟೊ ತೊಗೊಂಡಿದ್ದೆ ಸಣ್ಣದು. ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ, ಬೇಗ ಬೇಯುತ್ತಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಬೇಗ. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡೀ ಕುದ್ ಪುದೀನ, ಒಂದು ಇಡೀ ಕೊತ್ತಂಬರಿ ತಗೋ ತೊಗೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ತೀನಿ ಎಣ್ಣೆಲೇ, ಅದನ್ನು ಚೆನ್ನಾಗಿ ಬೇಯಿಸಿಸ್ಕೊಳ್ತೀನಿ. ಇವಾಗ ಮಸಾಲೆ ಏನು ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ, ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ ಮತ್ತು ಧನಿಯಾ ಪೌಡರು.
ನೋಡಿ, ಮೊಟ್ಟೆ ಹೊಡ್ಕೊಳ್ತಾ ಇದ್ದೀನಿ ಒಂದು. ಈಗಾಗಲೇ ನನ್ನ ಚಾನಲಲ್ಲಿ ಎಷ್ಟೊಂದು ಒಂದು ಮೂರ್ನಾಲ್ಕು ಜನ ಯೂಟ್ಯೂಬ್ ಚಾನಲವರು ಅಡುಗೆ ಟ್ರೈ ಮಾಡಿ ಡಿಶ್ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಆ ವಿಡಿಯೋನು ನೋಡಿ, ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಬಟ್ ಮೊಟ್ಟೆ ಏನು ಬೇಯಿಸಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೇಮ್ Chandru ಸರ್ ಹೇಗೆ ಹೇಳ್ಕೊಟ್ಟಿದ್ದಾರೆ ಹಾಗೇ ಮಾಡಿರೋದು. ಒಂದು ಸಲ ಡೌಟ್ ಇದ್ದರೆ ಅವ್ರ ವೀಡಿಯೋ ನನ್ನ ವೀಡಿಯೋ ಚೆಕ್ ಮಾಡಿ ನೋಡಿ. ಒಂದು ಕಡೆ ಬಿಸಿನೀರು ಕಾಯಿಸಿ ಮಡಿಕೊಂಡಿದ್ದೆ. ನಾನು ನಾಲ್ಕು ಲೋಟ ಅಕ್ಕಿ, ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರನ್ನ ಹಾಕಿ ಕಾಯಿಸಿ ಮಡಿಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಕುದೀತಾ ಇದೆ ಆಗಲೇ. ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ ಈಗ. ಮುಂಚೆ ಹೇಳ್ದಂಗೆ ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದು. ಒಂದು ಮಿಕ್ಸ್ ಮಾ ಮಿಕ್ಸ್ ಮಾಡಿಬಿಡ್ತೀನಿ.
ಸೇಮ್ ಹೋಟೆಲಿಂದ ತಂದಿರೋ ಥರನೇ ಇರುತ್ತೆ. ಪ್ಲೇಟ್ ಮುಚ್ಕೊಳ್ತೀನಿ, ಮಳ್ತಾ ಇದೆ ನೋಡಿ ಆಗಿದೆ ಈಗ ಬಿರಿಯಾನಿ. ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ನಾನು ಅದಕ್ಕೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ ಮೊಟ್ಟೆ ಬಿರಿಯಾನಿಗೆ ಅಂತ ಅಂದ್ಬಿಟ್ಟು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮದು ಹೊಸ channel. Thank you for watching.